ಎಲ್ಲರಿಗೂ ನಮಸ್ಕಾರ ಬಿಟ್ಟು daneshwari Kitchen ಚಾನಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಕಾಯಿ ಹಾಲಿನಲ್ಲಿ ಜೀರಾ ರೈಸ್ ರೀ ರೆಸಿಪಿ ಮಾಡ್ತಾ ಇದ್ದೀನಿ. ಇದು ನಮ್ಮ ಅತ್ತೆ ಕಾಲದಾಗ ಮಾಡ್ತಿದ್ರಂತೆ, ನಮ್ಮ ಅಕ್ಕ ಅಂತ ಇದ್ರು ಭಾವನೆ ಮನೆಯವರು. ಆ ರೆಸಿಪಿ ಮಾಡ್ತಾ ಇದ್ದೀನಿ ರೀ. ಇದಕ್ಕೆ ಗ್ರೇವಿ, ಮೊಸರು ಬಜ್ಜಿ, ಮೊಸರು, ಕಾಯಿ ಚಟ್ನಿ ಯಾವುದಾದ್ರೂ ನಡೀತೈತೆ ರೀ. ಇದಕ್ಕೆ ದಾಲು ನೋಡಿರಿ. ಈಗ ಎಣ್ಣೆ ಹಾಕ್ತೀನಿ ರೀ. ಇದು ತುಪ್ಪ ಬೇಕಂದ್ರೆ ನೀವು ಹಾಕೊಂಬೋದು, ನಾನು ಎಣ್ಣೆಲಿ ಮಾಡ್ತಾಯಿದ್ದೀನಿ ರೀ. ಯಾರಿಗೆ ತುಂಬ ಇಷ್ಟ ರೀ ಗೀ ರೈಸು, ಪಲಾವು, ಪುದೀನ ಪಲಾವು ಇಂಥವೆಲ್ಲ ತುಂಬ ಇಷ್ಟಪಡ್ತಾನೆ ನೋಡಿ. ಉದ್ದುದಕ್ಕೆ ಹೆಚ್ಕೊಂಡಿನಿ 2 ನೀರುಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕು ರೀ ನೀರುಳ್ಳಿ. ಉಪ್ಪು ಹಾಕ್ತೀನಿ, ಬೇಗ ಫ್ರೈ ಆಗಲಿ ಅದು. ಇದಕ್ಕೆ ನೋಡಿರಿ, ಸೋಂಪು, ಜೀರಿಗೆ, ಮೆಣಸು, ಪಲಾವ್ ಎಲೆ ಹಾಕ್ಬಿಟ್ಟು ಮರ್ತಿದ್ದೀನಿ, ತಗೋಬೇಕು. ಮರಾಠ ಮೊಗ್ಗು, ಚಕ್ಕೆ, 2 ಏಲಕ್ಕಿ, 3 ಲವಂಗ, 2 ಹಸಿಮೆಣ್ಸಿನ್ಕಾಯಿ, ಇವು ಮೆಣಸಿನ್ಕಾಯಿ ಹೆಚ್ಕೊಬೇಕ್ರಿ ಉದ್ದುದಕ್ಕೆ.
ಏ ನಾ ತರ್ತೀನಿ ಬಾರ, ಐತಿ ಎಪ್ಪತ್ತೊಂದು
ಚೆನ್ನಾಗಿ ಫ್ರೈ ಆಗಬೇಕ್ರಿ ಈರುಳ್ಳಿ.
ಏ ಅಲ್ಲ, ಲಾಸ್ಟ್ ಟೈಮ್ ನೋಡ್ತೀರಾ ಬೇಡ.
ನೋಡಿರಿ, ಹಿಂಗೆ ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ. ಇದು ಫ್ರೈ ಆಗಿದೆ ರೀ. ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹೆಚ್ಕೊಂಡಿದ್ದೀನಿ, ಹಂಗೆ ಹಾಕ್ತಿದ್ದೀನಿ ರೀ ಇದಕ್ಕೆ. ನೋಡಿರಿ, ಚಕ್ಕೆ, ಮರಾಠ ಮೊಗ್ಗು, 2 ಏಲಕ್ಕಿ, 3 ಲವಂಗ, ಮೆಣಸು. ನಿಮ್ಮ ಖಾರ ನೋಡಿ ಹಾಕೊಂಬಂದ್ರೆ ಮೆಣಸು, ಹಸಿಮೆಣ್ಸಿನ್ಕಾಯಿ 2,
ಆಮೇಲೆ ಆಕ್ಟಿವಿಟೀಸ್.
ಸೋಂಕಾಳು, ಜೀರಿಗೆ.
ಪಲಾವ್ ಎಲ್ಲ ಒಂದು ಹಾಕ್ಬೇಕ್ರಿ. ಪಲಾವ್ ಎಲೆ ಇದ್ದರೆ ಹಾಕ್ರಿ, ಎಲ್ಲ ಇಟ್ಟಿದ್ದೀನಿ, ಸಿಗಲಿಲ್ಲ ನೋಡಿರಿ. ಕಾಯಿನ ಮಿಕ್ಸಿ ಮಾಡಿ ಇದು ತುಳಿಬಿಟ್ಟು ಜ್ಯೂಸ್ ಮಾಡಿ ಸೋಸ್ಕೊಂಡಿದ್ದೀನಿ ರೀ. ಈಗ 2 ಲೋಟ ಹಾಕ್ತೀನಿ ರೀ. ಒಂದು ಇದೇ ಲೋಟ ಅಕ್ಕಿ, ಒಂದು ಲೋಟ ಅಕ್ಕಿ 2 ಲೋಟ ಕಾಯಿ ಹಾಲು ಹಾಕ್ತೀನಿ ನೋಡಿರಿ. ಇದಕ್ಕೆ ಅರಿಶಿನ ಏನು ಹಾಕಲ್ರಿ. ನೋಡ್ರಿ, ಇದು ಸೋಸಿರೋದು ಕಾಯಿ ತುರಿ. ಇದು ಬೇಕಾದರೆ ನೀವು ಎದಕ್ಕಾದ್ರೂ ಹಾಕೊಬೋದು, ಉಪ್ಪಿಟ್ಟಿಗೆ, ತಿಂಡಿಗಳಿಗೆ, ಕಾಯಿ ಪಲ್ಯಗಳಿಗೆ ಹಾಕೊಬೋದು. ಇದು ನನಗೆ ಬೇಡ, ಇವಾಗ ನಾನು ಇದಿಷ್ಟೇ ಮಾಡ್ತಿದ್ದೀನಿ ರೀ ಗ್ರೇವಿ. ಇದು ಬೇಕಂದ್ರೆ ಹಾಕೊಬೋದು, ಇಲ್ಲದ್ರೆ ಡಸ್ಟ್ಬಿನ್ಗೆ ಹಾಕ್ಬೋದು. ನೋಡಿರಿ, ಕಾಯಿಯಲ್ಲಿ ಜೀರಾ ರೈಸು.
ಆಯ್ತು.
ಇದು ನಿಮಗೆ 2 ಆದರೂ ಕುಕ್ಕರ್ ಕುಗ್ಸ್ಕೊಬೋದು ರೀ, ಒಂದಾದರೂ ಕುಗ್ಸ್ಕೊಬೋದು. ನಾನು ಒಂದೇ ಕುಗ್ಸ್ತೀನಿ.
ಹೋಗ್ಬಿಟ್ರೆ.
ಉಪ್ಪು ನೋಡಿ.
ನಾಲ್ಕು ನಾಲ್ಕು ನಾಲ್ಕು.
ನೋಡಿ, ಕುಕ್ಕರ್ ಮುಚ್ಬೇಕ್ರಿ.
ಮ್ಯಾಚ್ ಅದೇ ರೇಂಜಲ್ಲಿ ಆಡಿದ್ರೆ ಹಂಗೆ ಉಳ್ಕಂತಿ.
ಕರೆಕ್ಟ್ ಇದೆ ಉಪ್ಪು. ಇವಾಗ ಇದು ನೀರುಳ್ಳಿ ಜೊತೆಗೆ ಉಪ್ಪು ಹಾಕಿದಲ್ರಿ, ಅಷ್ಟೇ ಹಾಕಿರೋದು.
ಏಯ್ ಲೇ ಸಮನ್ಸು, ನೀನು ಅದಾರ ಫ್ಯಾಕ್ಟ್ ಹಾಕೊಂಬರ್ಲಿ ಯಾರ ಹಾಕಂದಿ? ಮೂರು ಜನನು ಫ್ಯಾಕ್ಟ್.
ನೋಡ್ರಿ, ಕಾಯಿ ಹಾಲು ಜೀರಾ ರೈಸ್ ರೆಡಿಯಾಗಿದೆ. ನೋಡ್ರಿ, ಜೀರಾ ರೈಸಲ್ಲಿ ತುಂಬ ರೆಸಿಪಿನೂ ತೋರಿಸಿದ್ದೀನಿ ರೀ. ಇದು ಕಾಯಿ ಹಾಲು, ಇದು ಅತ್ತೆ ಮಾಡ್ತಿದ್ರು ಅಂದರೆ ಹೇಳ್ತಿದ್ರು ನಮ್ಮ ಮನೇಲಿ, ಹಂಗಾಗಿ ಮಾಡಿದ್ದೀನಿ ರೀ.
ನೋಡಿರಿ, ಖಾರ ಕಡಿಮೆ ಇದ್ದರೆ ಈ ಥರ ಹಸಿಮೆಣ್ಸಿನ್ಕಾಯಿ ಹಾಕೊಬೋದು. ನೋಡಿರಿ, ದಾಲು ನಿಮ್ಮ ಗ್ರೇವಿ ಯಾವುದಾದ್ರು ಬೇಕಂದ್ರೆ ದಾಲು, ಮೊಸರು, ಚಟ್ನಿ ಈ ಥರ ಯಾವುದಾದ್ರೂ ನಡೀತೈತ್ರಿ. ನೋಡಿರಿ, ಕಾಯಿ ಹಾಲು ಜೀರಾ ರೈಸ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವೀಡಿಯೋ ನೋಡಿ.